ಅಧ್ಯಕ್ಷ Donald Trump ದೊಡ್ಡ ಆಘಾತ ನೀಡಿದ್ದಾರೆ. ಮೋದಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆದರೂ ಟ್ರಂಪ್ರ ಈ ನಿರ್ಧಾರ ನಿಜಕ್ಕೂ ಬಿಗ್ ಶಾಕ್ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಭಾರತದ ಮೇಲೆ ಡೊನಾಲ್ಡ್ ತೆರಿಗೆ ಪ್ರಹಾರ. ಏಪ್ರಿಲ್ 2ರಿಂದ America ನೀತಿಯಲ್ಲಿ ಬದಲಾವಣೆ. America ಅಧ್ಯಕ್ಷ Donald Trump ಭಾರತಕ್ಕೆ ಶಾಕ್ ನೀಡಿದ್ದಾರೆ. ಭಾರತದ ಮೇಲೆ Trump ಟ್ಯಾಕ್ಸ್ ಪ್ರಹಾರ ನಡೆಸಿದ್ದಾರೆ. ಕಾಂಗ್ರೆಸ್ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ Trump ಟ್ಯಾಕ್ಸ್ ಹೆಚ್ಚಿಸುವುದಾಗಿ ಆಘಾತಕಾರಿ ಮಾಹಿತಿ ನೀಡಿದ್ದಾರೆ. ಹೌದು, ಏಪ್ರಿಲ್ 2ರಿಂದ ಭಾರತ ಮತ್ತು ಚೀನಾ ವಿರುದ್ಧ ಪರಸ್ಪರ ಸುಂಕ ವಿಧಿಸುವುದಾಗಿ Trump ಆಘಾತ ನೀಡಿದ್ದಾರೆ. ಇದಕ್ಕೂ ಮೊದಲು ಕೆನಡಾ ಮತ್ತು ಮೆಕ್ಸಿಕೋ ಮೇಲೆ America ಸುಂಕ ವಿಧಿಸಿತ್ತು. ಕೆನಡಾ, ಮೆಕ್ಸಿಕೋ, ಭಾರತ ಮತ್ತು ದಕ್ಷಿಣ ಕೊರಿಯಾ ನಮ್ಮ ಮೇಲೆ ಬಹಳಷ್ಟು ಸುಂಕಗಳನ್ನು ವಿಧಿಸುತ್ತವೆ ಎಂದು Trump ಆರೋಪಿಸಿದ್ದರು. ಇದೀಗ ನಾವು ಸಹ ಅಷ್ಟೇ ಪ್ರಮಾಣದ ತೆರಿಗೆಯನ್ನು ವಿಧಿಸುತ್ತೇವೆ ಎಂದು Trump ಶಾಕ್ ನೀಡಿದ್ದಾರೆ.
Will soon impose reciprocal tariffs because that means they charge us, we charge them. It's very simple. Whatever a company or a country such as, let's say, India or China or any of them, whatever they charge, we want to be fair. So reciprocal. Reciprocal meaning they charge us, we charge them. We haven't done that. We've never done that. We were getting ready to do it until COVID hit. We had the greatest economy in the history of the world.
ಇನ್ನು ಅಮೆರಿಕದ ಆರ್ಥಿಕತೆ, ಭದ್ರತೆ ಮತ್ತು ಜಾಗತಿಕ ಸಹಕಾರ ಬಲಪಡಿಸುವ ಬಗ್ಗೆ Trump ಹಲವು ಘೋಷಣೆಗಳನ್ನು ಮಾಡಿದ್ದಾರೆ. ಅವು ಯಾವವು ಅನ್ನೋದನ್ನ ನೋಡುವುದಾದ್ರೆ, Trump ಶಪಥ: ದೇಶೀಯ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರುವುದು, ಕೆಲವು ವಾರಗಳಲ್ಲಿ ಆರ್ಥಿಕತೆಯನ್ನ ಸುಧಾರಿಸುವುದು, ಆರೋಗ್ಯ ವ್ಯವಸ್ಥೆಯ ಮೇಲ್ವಿಚಾರಣೆಗೆ ಹೆಚ್ಚು ಒತ್ತನ್ನ ನೀಡಲು ಸೂಚನೆ, ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳ ಮೇಲೆ ನಿಗಾ ವಹಿಸುವುದು, ಅಮೆರಿಕದ ನಾಗರಿಕ ಜೀವನ ಮಟ್ಟವನ್ನು ಹೆಚ್ಚಿಸುವುದು, ಅಮೆರಿಕದ ಜಾಗತಿಕ ನಾಯಕತ್ವದ ಪಾತ್ರ ಬಲಪಡಿಸುವುದಾಗಿ Trump ಘೋಷಿಸಿದ್ದಾರೆ. ಒಟ್ಟಾರೆ ಮೋದಿ ಭೇಟಿ ಬೆನ್ನಲ್ಲೇ ಇದೀಗ Trump ಟ್ಯಾಕ್ಸ್ ಹೆಚ್ಚಳದ ನಿರ್ಧಾರ ತೆಗೆದುಕೊಂಡಿದ್ದು ಭಾರತಕ್ಕೆ ದೊಡ್ಡ ಆಘಾತ ತಂದಿಟ್ಟಿದೆ. News desk, Republic Kannada.
ಅವರಿಬ್ಬರು ವಿದೇಶದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಸ್ನೇಹಿತರಾಗಿದ್ದವರು ಪ್ರೇಮಿಗಳಾಗಿದ್ರು. ಆ ಅಧ್ಯಕ್ಷ Donald Trump ದೊಡ್ಡ ಆಘಾತ ನೀಡಿದ್ದಾರೆ. ಮೋದಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆದರೂ ಟ್ರಂಪ್ರ ಈ ನಿರ್ಧಾರ ನಿಜಕ್ಕೂ ಬಿಗ್ ಶಾಕ್ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಭಾರತದ ಮೇಲೆ ಡೊನಾಲ್ಡ್ ತೆರಿಗೆ ಪ್ರಹಾರ. ಏಪ್ರಿಲ್ 2ರಿಂದ America ನೀತಿಯಲ್ಲಿ ಬದಲಾವಣೆ. America ಅಧ್ಯಕ್ಷ Donald Trump ಭಾರತಕ್ಕೆ ಶಾಕ್ ನೀಡಿದ್ದಾರೆ. ಭಾರತದ ಮೇಲೆ Trump ಟ್ಯಾಕ್ಸ್ ಪ್ರಹಾರ ನಡೆಸಿದ್ದಾರೆ. ಕಾಂಗ್ರೆಸ್ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ Trump ಟ್ಯಾಕ್ಸ್ ಹೆಚ್ಚಿಸುವುದಾಗಿ ಆಘಾತಕಾರಿ ಮಾಹಿತಿ ನೀಡಿದ್ದಾರೆ. ಹೌದು, ಏಪ್ರಿಲ್ 2ರಿಂದ ಭಾರತ ಮತ್ತು ಚೀನಾ ವಿರುದ್ಧ ಪರಸ್ಪರ ಸುಂಕ ವಿಧಿಸುವುದಾಗಿ Trump ಆಘಾತ ನೀಡಿದ್ದಾರೆ. ಇದಕ್ಕೂ ಮೊದಲು ಕೆನಡಾ ಮತ್ತು ಮೆಕ್ಸಿಕೋ ಮೇಲೆ America ಸುಂಕ ವಿಧಿಸಿತ್ತು. ಕೆನಡಾ, ಮೆಕ್ಸಿಕೋ, ಭಾರತ ಮತ್ತು ದಕ್ಷಿಣ ಕೊರಿಯಾ ನಮ್ಮ ಮೇಲೆ ಬಹಳಷ್ಟು ಸುಂಕಗಳನ್ನು ವಿಧಿಸುತ್ತವೆ ಎಂದು Trump ಆರೋಪಿಸಿದ್ದರು. ಇದೀಗ ನಾವು ಸಹ ಅಷ್ಟೇ ಪ್ರಮಾಣದ ತೆರಿಗೆಯನ್ನು ವಿಧಿಸುತ್ತೇವೆ ಎಂದು Trump ಶಾಕ್ ನೀಡಿದ್ದಾರೆ.
We'll soon impose reciprocal tariffs because that means they charge us, we charge them. It's very simple. Whatever a company or a country such as, let's say, India or China or any of them, whatever they charge, we want to be fair. So reciprocal. Reciprocal meaning they charge us, we charge them. We haven't done that. We've never done that. We were getting ready to do it until COVID hit. We had the greatest economy in the history of the world.
ಇನ್ನು ಅಮೆರಿಕದ ಆರ್ಥಿಕತೆ, ಭದ್ರತೆ ಮತ್ತು ಜಾಗತಿಕ ಸಹಕಾರ ಬಲಪಡಿಸುವ ಬಗ್ಗೆ Trump ಹಲವು ಘೋಷಣೆಗಳನ್ನು ಮಾಡಿದ್ದಾರೆ. ಅವು ಯಾವವು ಅನ್ನೋದನ್ನ ನೋಡುವುದಾದ್ರೆ, Trump ಶಪಥ: ದೇಶೀಯ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರುವುದು, ಕೆಲವು ವಾರಗಳಲ್ಲಿ ಆರ್ಥಿಕತೆಯನ್ನ ಸುಧಾರಿಸುವುದು, ಆರೋಗ್ಯ ವ್ಯವಸ್ಥೆಯ ಮೇಲ್ವಿಚಾರಣೆಗೆ ಹೆಚ್ಚು ಒತ್ತನ್ನ ನೀಡಲು ಸೂಚನೆ, ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳ ಮೇಲೆ ನಿಗಾ ವಹಿಸುವುದು, ಅಮೆರಿಕದ ನಾಗರಿಕ ಜೀವನ ಮಟ್ಟವನ್ನು ಹೆಚ್ಚಿಸುವುದು, ಅಮೆರಿಕದ ಜಾಗತಿಕ ನಾಯಕತ್ವದ ಪಾತ್ರ ಬಲಪಡಿಸುವುದಾಗಿ Trump ಘೋಷಿಸಿದ್ದಾರೆ. ಒಟ್ಟಾರೆ ಮೋದಿ ಭೇಟಿ ಬೆನ್ನಲ್ಲೇ ಇದೀಗ Trump ಟ್ಯಾಕ್ಸ್ ಹೆಚ್ಚಳದ ನಿರ್ಧಾರ ತೆಗೆದುಕೊಂಡಿದ್ದು ಭಾರತಕ್ಕೆ ದೊಡ್ಡ ಆಘಾತ ತಂದಿಟ್ಟಿದೆ. News desk, Republic Kannada.
ಅವರಿಬ್ಬರು ವಿದೇಶದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಸ್ನೇಹಿತರಾಗಿದ್ದವರು, ಪ್ರೇಮಿಗಳಾಗಿದ್ರು. ಆ ಅಧ್ಯಕ್ಷ Donald Trump ದೊಡ್ಡ ಆಘಾತ ನೀಡಿದ್ದಾರೆ. ಮೋದಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆದರೂ ಟ್ರಂಪ್ರ ಈ ನಿರ್ಧಾರ ನಿಜಕ್ಕೂ ಬಿಗ್ ಶಾಕ್ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಭಾರತದ ಮೇಲೆ ಡೊನಾಲ್ಡ್ ತೆರಿಗೆ ಪ್ರಹಾರ. ಏಪ್ರಿಲ್ 2ರಿಂದ America ನೀತಿಯಲ್ಲಿ ಬದಲಾವಣೆ. America ಅಧ್ಯಕ್ಷ Donald Trump ಭಾರತಕ್ಕೆ ಶಾಕ್ ನೀಡಿದ್ದಾರೆ. ಭಾರತದ ಮೇಲೆ Trump ಟ್ಯಾಕ್ಸ್ ಪ್ರಹಾರ ನಡೆಸಿದ್ದಾರೆ. ಕಾಂಗ್ರೆಸ್ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ Trump ಟ್ಯಾಕ್ಸ್ ಹೆಚ್ಚಿಸುವುದಾಗಿ ಆಘಾತಕಾರಿ ಮಾಹಿತಿ ನೀಡಿದ್ದಾರೆ.
ಹೌದು, ಏಪ್ರಿಲ್ 2ರಿಂದ ಭಾರತ ಮತ್ತು ಚೀನಾ ವಿರುದ್ಧ ಪರಸ್ಪರ ಸುಂಕ ವಿಧಿಸುವುದಾಗಿ Trump ಆಘಾತ ನೀಡಿದ್ದಾರೆ. ಇದಕ್ಕೂ ಮೊದಲು ಕೆನಡಾ ಮತ್ತು ಮೆಕ್ಸಿಕೋ ಮೇಲೆ America ಸುಂಕ ವಿಧಿಸಿತ್ತು. ಕೆನಡಾ, ಮೆಕ್ಸಿಕೋ, ಭಾರತ ಮತ್ತು ದಕ್ಷಿಣ ಕೊರಿಯಾ ನಮ್ಮ ಮೇಲೆ ಬಹಳಷ್ಟು ಸುಂಕಗಳನ್ನು ವಿಧಿಸುತ್ತವೆ ಎಂದು Trump ಆರೋಪಿಸಿದ್ದರು. ಇದೀಗ ನಾವು ಸಹ ಅಷ್ಟೇ ಪ್ರಮಾಣದ ತೆರಿಗೆಯನ್ನು ವಿಧಿಸುತ್ತೇವೆ ಎಂದು Trump ಶಾಕ್ ನೀಡಿದ್ದಾರೆ.
We'll soon impose reciprocal tariffs because that means they charge us, we charge them. It's very simple. Whatever a company or a country such as, let's say, India or China or any of them, whatever they charge, we want to be fair. So reciprocal. Reciprocal meaning they charge us, we charge them. We haven't done that. We've never done that. We were getting ready to do it until COVID hit. We had the greatest economy in the history of the world.
ಇನ್ನು ಅಮೆರಿಕದ ಆರ್ಥಿಕತೆ, ಭದ್ರತೆ ಮತ್ತು ಜಾಗತಿಕ ಸಹಕಾರ ಬಲಪಡಿಸುವ ಬಗ್ಗೆ Trump ಹಲವು ಘೋಷಣೆಗಳನ್ನು ಮಾಡಿದ್ದಾರೆ. ಅವು ಯಾವವು ಅನ್ನೋದನ್ನ ನೋಡುವುದಾದ್ರೆ, Trump ಶಪಥ: ದೇಶೀಯ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರುವುದು, ಕೆಲವು ವಾರಗಳಲ್ಲಿ ಆರ್ಥಿಕತೆಯನ್ನ ಸುಧಾರಿಸುವುದು, ಆರೋಗ್ಯ ವ್ಯವಸ್ಥೆಯ ಮೇಲ್ವಿಚಾರಣೆಗೆ ಹೆಚ್ಚು ಒತ್ತನ್ನ ನೀಡಲು ಸೂಚನೆ, ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳ ಮೇಲೆ ನಿಗಾ ವಹಿಸುವುದು, ಅಮೆರಿಕದ ನಾಗರಿಕ ಜೀವನ ಮಟ್ಟವನ್ನು ಹೆಚ್ಚಿಸುವುದು, ಅಮೆರಿಕದ ಜಾಗತಿಕ ನಾಯಕತ್ವದ ಪಾತ್ರ ಬಲಪಡಿಸುವುದಾಗಿ Trump ಘೋಷಿಸಿದ್ದಾರೆ. ಒಟ್ಟಾರೆ ಮೋದಿ ಭೇಟಿ ಬೆನ್ನಲ್ಲೇ ಇದೀಗ Trump ಟ್ಯಾಕ್ಸ್ ಹೆಚ್ಚಳದ ನಿರ್ಧಾರ ತೆಗೆದುಕೊಂಡಿದ್ದು ಭಾರತಕ್ಕೆ ದೊಡ್ಡ ಆಘಾತ ತಂದಿಟ್ಟಿದೆ. News desk, Republic Kannada.
ಅವರಿಬ್ಬರು ವಿದೇಶದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಸ್ನೇಹಿತರಾಗಿದ್ದವರು, ಪ್ರೇಮಿಗಳಾಗಿದ್ರು. ಆ ಅಧ್ಯಕ್ಷ Donald Trump ದೊಡ್ಡ ಆಘಾತ ನೀಡಿದ್ದಾರೆ. ಮೋದಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆದರೂ ಟ್ರಂಪ್ರ ಈ ನಿರ್ಧಾರ ನಿಜಕ್ಕೂ ಬಿಗ್ ಶಾಕ್ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಭಾರತದ ಮೇಲೆ ಡೊನಾಲ್ಡ್ ತೆರಿಗೆ ಪ್ರಹಾರ. ಏಪ್ರಿಲ್ 2ರಿಂದ America ನೀತಿಯಲ್ಲಿ ಬದಲಾವಣೆ. America ಅಧ್ಯಕ್ಷ Donald Trump ಭಾರತಕ್ಕೆ ಶಾಕ್ ನೀಡಿದ್ದಾರೆ. ಭಾರತದ ಮೇಲೆ Trump ಟ್ಯಾಕ್ಸ್ ಪ್ರಹಾರ ನಡೆಸಿದ್ದಾರೆ. ಕಾಂಗ್ರೆಸ್ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ Trump ಟ್ಯಾಕ್ಸ್ ಹೆಚ್ಚಿಸುವುದಾಗಿ ಆಘಾತಕಾರಿ ಮಾಹಿತಿ ನೀಡಿದ್ದಾರೆ. ಹೌದು, ಏಪ್ರಿಲ್ 2ರಿಂದ ಭಾರತ ಮತ್ತು ಚೀನಾ ವಿರುದ್ಧ ಪರಸ್ಪರ ಸುಂಕ ವಿಧಿಸುವುದಾಗಿ Trump ಆಘಾತ ನೀಡಿದ್ದಾರೆ. ಇದಕ್ಕೂ ಮೊದಲು ಕೆನಡಾ ಮತ್ತು ಮೆಕ್ಸಿಕೋ ಮೇಲೆ America ಸುಂಕ ವಿಧಿಸಿತ್ತು. ಕೆನಡಾ, ಮೆಕ್ಸಿಕೋ, ಭಾರತ ಮತ್ತು ದಕ್ಷಿಣ ಕೊರಿಯಾ ನಮ್ಮ ಮೇಲೆ ಬಹಳಷ್ಟು ಸುಂಕಗಳನ್ನು ವಿಧಿಸುತ್ತವೆ ಎಂದು Trump ಆರೋಪಿಸಿದ್ದರು. ಇದೀಗ ನಾವು ಸಹ ಅಷ್ಟೇ ಪ್ರಮಾಣದ ತೆರಿಗೆಯನ್ನು ವಿಧಿಸುತ್ತೇವೆ ಎಂದು Trump ಶಾಕ್ ನೀಡಿದ್ದಾರೆ.
We'll soon impose reciprocal tariffs because that means they charge us, we charge them. It's very simple. Whatever A company or a country such as, let's say, India or China or any of them, whatever they charge, we want to be fair. So reciprocal. Reciprocal meaning they charge us, we charge them. We haven't done that. We've never done that. We were getting ready to do it until COVID hit. We had the greatest economy in the history of the world.
ಇನ್ನು ಅಮೆರಿಕದ ಆರ್ಥಿಕತೆ, ಭದ್ರತೆ ಮತ್ತು ಜಾಗತಿಕ ಸಹಕಾರ ಬಲಪಡಿಸುವ ಬಗ್ಗೆ Trump ಹಲವು ಘೋಷಣೆಗಳನ್ನು ಮಾಡಿದ್ದಾರೆ. ಅವು ಯಾವವು ಅನ್ನೋದನ್ನ ನೋಡುವುದಾದ್ರೆ, Trump ಶಪಥ: ದೇಶೀಯ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರುವುದು, ಕೆಲವು ವಾರಗಳಲ್ಲಿ ಆರ್ಥಿಕತೆಯನ್ನ ಸುಧಾರಿಸುವುದು, ಆರೋಗ್ಯ ವ್ಯವಸ್ಥೆಯ ಮೇಲ್ವಿಚಾರಣೆಗೆ ಹೆಚ್ಚು ಒತ್ತನ್ನ ನೀಡಲು ಸೂಚನೆ, ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳ ಮೇಲೆ ನಿಗಾ ವಹಿಸುವುದು, ಅಮೆರಿಕದ ನಾಗರಿಕ ಜೀವನ ಮಟ್ಟವನ್ನು ಹೆಚ್ಚಿಸುವುದು, ಅಮೆರಿಕದ ಜಾಗತಿಕ ನಾಯಕತ್ವದ ಪಾತ್ರ ಬಲಪಡಿಸುವುದಾಗಿ Trump ಘೋಷಿಸಿದ್ದಾರೆ. ಒಟ್ಟಾರೆ ಮೋದಿ ಭೇಟಿ ಬೆನ್ನಲ್ಲೇ ಇದೀಗ Trump ಟ್ಯಾಕ್ಸ್ ಹೆಚ್ಚಳದ ನಿರ್ಧಾರ ತೆಗೆದುಕೊಂಡಿದ್ದು ಭಾರತಕ್ಕೆ ದೊಡ್ಡ ಆಘಾತ ತಂದಿಟ್ಟಿದೆ. News desk, Republic Kannada.